ಭದ್ರಾವತಿ ನಗರದಲ್ಲಿ ತರಳಬಾಳು ಹುಣ್ಣಿಮೆಯ 2026ರ ಮಹೋತ್ಸವ. ಈ ಒಂದು ತರಳಬಾಳು ಜಗದ್ಗುರು ಬೃಹನ್ಮಠದ ಆಶ್ರಯದಲ್ಲಿ ಪರಮಪೂಜ್ಯ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ 3 ದಿನಗಳ ಕಾಲ ಈ ಒಂದು ತರಳಬಾಳು ಹುಣ್ಣಿಮೆಯ ಮಹೋತ್ಸವವನ್ನು ಅತ್ಯಂತ ವೈಭವಯುತವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಈಗಾಗಲೇ ಪರಮಪೂಜ್ಯ ಸ್ವಾಮೀಜಿಯವರು ಅವರು ಹೇಳಿದಂಥ ರೀತಿಯಲ್ಲಿ ಪ್ರಥಮವಾಗಿ ಅವರೇ ಇವತ್ತು ಆಶೀರ್ವಚನವನ್ನು ನಮ್ಮೆಲ್ಲರಿಗೆ ನೀಡತಕ್ಕಂಥದ್ರ ಮುಖಾಂತರ ಕೆಲವು ಸಮಸ್ಯೆಗಳಿಗೆ ಪರಿಹಾರಗಳು ಈ ಭಾಗದಲ್ಲಿ ದೊರಕಬೇಕು ಅಂತಕ್ಕಂಥ ಅವರ ಒಂದು ಸಾಮಾಜಿಕ ಕಳಕಳಿಯನ್ನು ನಮ್ಮೆಲ್ಲರ ಮುಂದೆ ಇಟ್ಟಿದ್ದಾರೆ. ಪ್ರಥಮವಾಗಿ ಪರಮಪೂಜ್ಯರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಈ ಒಂದು ಧಾರ್ಮಿಕ ವೇದಿಕೆಯಲ್ಲಿ ಮತ್ತೊಬ್ಬ ಪರಮಪೂಜ್ಯ ಸ್ವಾಮೀಜಿಯವರು ಪುತ್ತಿಗೆ ಮಠದ ಉಡುಪಿ ಕ್ಷೇತ್ರದ ಪೂಜ್ಯ ಶ್ರೀ ಡಾಕ್ಟರ್ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ಈ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ವೇದಿಕೆಯಲ್ಲಿ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಯಡಿಯೂರಪ್ಪನವರಿದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ BY Raghavendra ಅವರು ಉಪಸ್ಥಿತರಿದ್ದಾರೆ. ಜೊತೆಯಲ್ಲಿ ನಮ್ಮ ಮತ್ತೊಬ್ಬ ಲೋಕಸಭೆಯ ಸದಸ್ಯರು ಮಾಜಿ ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರು ಉಪಸ್ಥಿತರಿದ್ದಾರೆ. ಇವತ್ತಿನ ಈ ಒಂದು ಕಾರ್ಯಕ್ರಮದ ಉಪನ್ಯಾಸವನ್ನು ನೀಡಲಿಕ್ಕೆ ಹಲವಾರು ಪ್ರಮುಖರು ಈ ವೇದಿಕೆಯಲ್ಲಿದ್ದಾರೆ. ಎಲ್ಲರ ಹೆಸರುಗಳನ್ನು ಹೇಳಲಿಕ್ಕೆ ಹೋಗಿದ್ರೆ ದಯವಿಟ್ಟು ಕ್ಷಮಿಸಿ. ಅದರ ಜೊತೆಯಲ್ಲಿ ಮಠದ ಹಲವಾರು ಹಿರಿಯರಿದ್ದಾರೆ.
ವೇದಿಕೆಯ ಮುಂಭಾಗದಲ್ಲಿ ಮಠಕ್ಕೆ ಅತ್ಯಂತ ಭಕ್ತಿಯಿಂದ ತಮ್ಮ ಜೀವನದಲ್ಲಿ ನಡವಳಿಕೆಯನ್ನು ಹೊಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ತಂದೆ ತಾಯಂದಿರು, ಯುವಕ ಸ್ನೇಹಿತರು ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಸ್ವಾಮೀಜಿಯವರು ಬರಲೇಬೇಕು ಅಂತಕ್ಕಂಥ ಒಂದು ಆಹ್ವಾನವನ್ನು ನೀಡಿದರು. ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ಭೋಜೇಗೌಡರು ಮೊದಲಿಂದ ಸ್ವಲ್ಪ ಈ ಒಂದು ಕ್ಷೇತ್ರಕ್ಕೆ ಭಕ್ತಿಯನ್ನು ಹೊಂದಿರತಕ್ಕಂಥ ಒಬ್ಬ ಈ ಮಠದ ಶಿಷ್ಯ ಅಂತಕ್ಕಂಥದ್ದನ್ನು ಹೇಳ್ತೀನಿ ಪರಮ ಪೂಜ್ಯರಿಗೆ. ಅವರು ಸಹ ನನಗೆ ಪರಮ ಪೂಜ್ಯರು ನನಗೆ ತಾಕೀತು ಮಾಡಿದ್ದಾರೆ, ನೀವು ಬರಬೇಕು ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಂಡಿದ್ದಾರೆ. ಹಲವಾರು ಶಾಸಕ ಮಿತ್ರರುಗಳು ವೇದಿಕೆ ಮೇಲಿದ್ದಾರೆ. ಹರೀಶ್ ಅವರು ಹರಿಹರದ, ಹಾಗೆ ಸಂಗಮೇಶ್ವರ್ ಅವರು ಎಲ್ಲರೂ ಇದ್ದಾರೆ. ನಮ್ಮ ಶಾರದಾ ಪುರಿಯನಾಯಕ್ ಇದ್ದಾರೆ. ಎಲ್ಲರ ಹೆಸರನ್ನ ನಾನು ಹೇಳಲಿಕ್ಕೆ ಹೋಗದೆ, ಪ್ರಥಮವಾಗಿ ಪರಮಪೂಜ್ಯ ಸ್ವಾಮೀಜಿಯವರು ಯಾವೊಂದು ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದಲ್ಲಿ ಇದ್ದಂಥದ್ದು ಮೂರು ಯಾವೊಂದು ಸ್ಟೀಲ್ ಪ್ಲ್ಯಾಂಟ್ಗಳಿತ್ತು. ಅದರಲ್ಲಿ ಈ ಒಂದು ಉಕ್ಕಿನ ಕಾರ್ಖಾನೆ ಕೃಷ್ಣರಾಜ ಒಡೆಯರವರ ಅವರ ಒಂದು ದೂರದೃಷ್ಟಿಯಿಂದ ವಿಶ್ವೇಶ್ವರಯ್ಯನವರ ಹೆಸರಿನಲ್ಲಿ ಈ ಒಂದು ಕಾರ್ಖಾನೆಯನ್ನು ಏನು ಪ್ರಾರಂಭ ಮಾಡಿದರು. ಕೇವಲ 3 ಕಾರ್ಖಾನೆಗಳಿತ್ತು. ಒಂದು ಟಾಟಾ ಸಂಸ್ಥೆಯವರಿಂದ, ಇನ್ನೊಂದು ವೆಸ್ಟ್ ಬೆಂಗಾಲ್ನಲ್ಲಿ. ಪರಮಪೂಜ್ಯರು ಇವತ್ತೇನು ನನಗೆ ಒಂದು ಸೂಚನೆ ಕೊಟ್ಟಿದ್ದಾರೆ, ಅದ್ರ ಜೊತೆಯಲ್ಲೇ ಪರಮಪೂಜ್ಯರು ಮಠದಿಂದ ಈ ಭಾಗದ ಕಾರ್ಮಿಕರ ಬದುಕಿಗೆ ನನ್ನ ಒಂದು ಮಠದಿಂದ ಆದಷ್ಟು ಮಠದ ಭಕ್ತರಿಂದ ಹಣವನ್ನು ಸಂಗ್ರಹ ಮಾಡಿ 5 ಕೋಟಿಗಳನ್ನು ಈ ಒಂದು ಕಾರ್ಖಾನೆಯ ಪುನಶ್ಚೇತನಕ್ಕೆ ಕೊಡ್ತೀನಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅದು ಅವರಲ್ಲಿರ್ತಕ್ಕಂಥ ಸಮಾಜದ ಒಂದು ಪ್ರತಿಯೊಂದು ಕುಟುಂಬಗಳ ಬದುಕಿಗೆ ಅವರಲ್ಲಿದ್ದಂಥ ಕಳಕಳಿ ಏನು ಅಂತಕ್ಕಂಥದ್ದನ್ನು ಇವತ್ತು ಈ ವೇದಿಕೆಯಲ್ಲಿ ಹೇಳಿದ್ದಾರೆ. ಒಂದು ಪರಮಪೂಜ್ಯರ ಗಮನಕ್ಕೆ ನಾನು ತರ್ತಕ್ಕಂಥದ್ದು, ಇವತ್ತು ನಮ್ಮ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ವಿಶ್ವಕ್ಕೆ ನಾವು ಸರಿಸಾಟಿಯಾಗಿ ಮುನ್ನುಗ್ತಾ ಇದ್ದೇವೆ. ಖಾಸಗಿ ಕಾರ್ಖಾನೆಗಳಿಗೆ ನಾವು ದೊಡ್ಡ ಮಟ್ಟದಲ್ಲಿ ಬೆಂಬಲವನ್ನು ನೀಡ್ತೇವೆ. ಹಲವಾರು ರೀತಿಯ PLI ಸ್ಕೀಮ್ಗಳನ್ನು ಕೊಡ್ತಾ ಇದ್ದೇವೆ. ಆದರೆ ಸರ್ಕಾರದ ಸ್ವಾಮ್ಯದಲ್ಲಿರ್ತಕ್ಕಂಥ ನಮ್ಮ CPSE ಯೂನಿಟ್ಗಳೇನಿದೆ, ಈಗ ನನ್ನ ಒಂದು ಉದಾಹರಣೆಗೆ ಹೇಳೋದಾದರೆ, ಹೆವಿ ಇಂಡಸ್ಟ್ರಿ ಇಲಾಖೆಯಲ್ಲಿ, ಬೃಹತ್ ಕೈಗಾರಿಕಾ ಇಲಾಖೆಯಲ್ಲಿ ಸುಮಾರು 40 CPSE ಯೂನಿಟ್ಗಳಿತ್ತು, ಸರ್ಕಾರದ ಯೂನಿಟ್ಗಳು. ಇವತ್ತು ಹಲವಾರು ವರ್ಷಗಳ ಈ ಒಂದು ದಿನವನ್ನೇನು ಕಳೆದಿದ್ದೇವೆ ಸ್ವಾತಂತ್ರ್ಯ ಬಂದ ನಂತರ, ಸುಮಾರು 100ಕ್ಕೆ 85-90 ಭಾಗ CPSE ಯೂನಿಟ್ಗಳನ್ನು ಮುಚ್ಚಿಬಿಟ್ಟಿದ್ದಾರೆ. ಈ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟನ್ನು ಸಹ 2016-17ರಲ್ಲೇ ಕಾರ್ಖಾನೆ ನಡೆಯೋದು ಕಷ್ಟ ಅಂತ ಹೇಳಿ ಕಾರ್ಖಾನೆಯನ್ನು ಖಾಸಗಿಯವರಿಗೆ ಮಾರಾಟ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನ ಮಾಡಿ ಕ್ಯಾಬಿನೆಟ್ನಲ್ಲಿ ಕೇಂದ್ರದಲ್ಲಿ ಈ ಒಂದು ಕಾರ್ಖಾನೆಯನ್ನು ಮುಚ್ಚಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದಾರೆ. ನಾನು ಈ ಮಂತ್ರಿ ಆಗೋದಕ್ಕಿಂತ ಮುಂಚೆ ನಮ್ಮ ಲೋಕಸಭಾ ಸದಸ್ಯರು ರಾಘವೇಂದ್ರ ಅವರು ಈ ಸರ್ಕಾರ ರಚನೆ ಆದ ನಂತರ ನಾನು ಮಂತ್ರಿ ಆದ ಮೇಲೆ ಹಲವಾರು ಬಾರಿ ಬಂದು ಈ ಕಾರ್ಖಾನೆಯ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇಲ್ಲಿ ಪ್ರಶ್ನೆ, ಕೇಂದ್ರ ಸರ್ಕಾರದ ಬರುವ ಭಾನುವಾರ ಬಜೆಟ್ನ ಒಂದು ಮಂಡನೆ ಏನಿದೆ, 2026-27ನೇ ಸಾಲಿನ ಆರ್ಥಿಕ ಅವಯವವನ್ನು ಮಂಡನೆ ಏನು ಮಾಡ್ತಾರೆ, ಆಯವ್ಯಯವನ್ನು, ಇಲ್ಲಿ ಬಜೆಟ್ನಲ್ಲಿ ಹಣವನ್ನು ಕೊಡ್ತಕ್ಕಂಥದ್ದು ಈಗೇನು ಕಾರ್ಖಾನೆಗಳನ್ನು ಮುಚ್ಚಬೇಕು ಅಂತ ಮಾಡಿದ್ದಾರೆ, ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿದೆ, ಮತ್ತೆ ಪುನಃ ಅದನ್ನು ರಿವರ್ಸ್ ಮಾಡ್ತಕ್ಕಂಥದ್ದು ಕಷ್ಟ ಬುದ್ಧಿ. ಆ ಹಿನ್ನೆಲೆಯಲ್ಲಿ ನಾನು ಮಂತ್ರಿ ಆದ ಮೇಲೆ ಬಹುಶಃ 3 ಬಾರಿ ಬಂದಿದ್ದೇನೆ ಭದ್ರಾವತಿಗೆ, ಸಭೆಗಳನ್ನು ಮಾಡಿದ್ದೇವೆ. ಈಗಾಗಲೇ ಕೇಂದ್ರದಲ್ಲಿರ್ತಕ್ಕಂಥ ನಮ್ಮ ಒಂದು ಇಲಾಖೆಗೆ ಸಂಬಂಧಪಟ್ಟಂಥ ಸ್ಟೀಲ್ ಅಥಾರಿಟಿ ಆಫ್ ಇಂಡಿಯಾ ಅಂತಕ್ಕಂಥ ಮತ್ತೊಂದು ಉಕ್ಕಿನ ಕಾರ್ಖಾನೆಗಳನ್ನು ನಡೆಸ್ತಾ ಇರ್ತಕ್ಕಂಥ ಒಂದು ಸಮೂಹ ಏನಿದೆ, ಅಲ್ಲಿ ಈಗಾಗಲೇ ನಾನು ಚರ್ಚೆಯನ್ನು ಮಾಡಿ ಇಲ್ಲಿ ಈ ಒಂದು ಕಾರ್ಖಾನೆಯ ಪುನಶ್ಚೇತನಕ್ಕೆ ಮೊದಲನೆಯ ಹಂತದಲ್ಲಿ 5,000 ಕೋಟಿ ರೂಪಾಯಿಗಳನ್ನು ಈ ಒಂದು ಕಾರ್ಖಾನೆಯ ಪುನಶ್ಚೇತನಕ್ಕೆ ಕೊಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದೇವೆ. ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಬುದ್ಧಿಯವರೇ. ಅದಕ್ಕೆ ನಾನು ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಇಲ್ಲ, ಕೇಂದ್ರ ಸರ್ಕಾರದಿಂದ ಹಣವನ್ನು ಕೇಳ್ತಾ ಇಲ್ಲ ಬುದ್ಧಿಯವರೇ. ಒಂದು ಆರ್ಥಿಕ ಸಚಿವರಿಂದ ಒಪ್ಪಿಗೆ ಸಹಿ ಬೇಕಷ್ಟೆ, ಅವರ ಮೇಲೆ ಯಾವುದೇ ರೀತಿಯ ಆರ್ಥಿಕ ಹೊರೆಯನ್ನು ಕೇಂದ್ರ ಸರ್ಕಾರದ ಮೇಲೆ ಹೊರಿಸ್ತಾ ಇಲ್ಲ.
ಮೊದಲನೇ ಹಂತದಲ್ಲಿ 5,000 ಕೋಟಿ ರೂಪಾಯಿಗಳನ್ನು ನಾವೇನು ವಿನಿಯೋಗ ಮಾಡ್ತಾ ಇದ್ದೇವೆ. ಇಲ್ಲಿಯ ಕಾರ್ಖಾನೆಯನ್ನು ಒಂದು ದೇಶದಲ್ಲಿ ನಾವು ವಿದೇಶಗಳಿಂದ ಯಾವ ಸ್ಪೆಷಾಲಿಟಿ ಸ್ಟೀಲ್ನ ನಾವು ಮಾಡ್ತಾ ಇಲ್ಲ ದೇಶದಲ್ಲಿ. ವಿದೇಶದಿಂದ ನಾವಿವತ್ತು ಇಂಪೋರ್ಟ್ ಏನು ಮಾಡ್ಕೋತಾ ಇದ್ದೇವೆ. ನಮ್ಮ ದೇಶದಲ್ಲೇ ಈ ಒಂದು ಸ್ಪೆಷಾಲಿಟಿ ಸ್ಟೀಲನ್ನು ತಯಾರು ಮಾಡ್ತಕ್ಕಂಥದ್ದಕ್ಕೆ ನಮಗೊಂದು ಅವಕಾಶ ಕೊಡಿ ಅಂತ ಹೇಳಿ ಪ್ರಧಾನಮಂತ್ರಿಗಳಿಗೂ ಭೇಟಿ ಮಾಡಿ ಮಾತನಾಡಿದ್ದೇನೆ. ಪ್ರಧಾನಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸ್ತಕ್ಕಂಥದ್ದಕ್ಕೆ ಈಗಾಗಲೇ ಮನಸ್ಸು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಪರಮಪೂಜ್ಯರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಇದರಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ ಬುದ್ಧಿಯವರಿಗೆ ಹೇಳ್ತಕ್ಕಂಥದ್ದು ಮತ್ತು ಇಲ್ಲಿಯ ಕಾರ್ಮಿಕ ವರ್ಗ ಭದ್ರಾವತಿಯ ಮಹಾಜನತೆಗೆ ಹೇಳ್ತಕ್ಕಂಥದ್ದು. ನನ್ನ ಮೊದಲನೇ ಆದ್ಯತೆ ಈ ಒಂದು ಕಾರ್ಖಾನೆಗೆ ಒಂದು ಮರುಕಲ್ಪವನ್ನು ಕೊಡಬೇಕು ಅಂತಕ್ಕಂಥದ್ದೇನಿದೆ, ಈಗಾಗಲೇ ಆಂಧ್ರ ಪ್ರದೇಶದಲ್ಲಿ ವಿಶಾಖಪಟ್ಟಣದಲ್ಲಿದ್ದಂಥ ಒಂದು ಅತ್ಯಂತ ದೊಡ್ಡ ಕಾರ್ಖಾನೆ, ಉಕ್ಕಿನ ಕಾರ್ಖಾನೆ, ಅದನ್ನು ಖಾಸಗಿಯವರಿಗೆ ಮಾರಾಟ ಮಾಡಬೇಕು ಅಂತಕ್ಕಂಥ ತೀರ್ಮಾನಗಳಾಗಿತ್ತು. ಅದು ಕಾರ್ಖಾನೆಯನ್ನು ಮುಚ್ಚಿದ್ರು. ಇವತ್ತು ಆ ಒಂದು ಕಾರ್ಖಾನೆ ಸುಮಾರು 35,000 ಕೋಟಿ ರೂಪಾಯಿಗಳ ಸಾಲದ ಹೊರೆಯನ್ನು ಹೊತ್ತಿದ್ದಾರೆ ಇಲ್ಲಿ ವಿಶಾಖಪಟ್ಟಣದಲ್ಲಿರ್ತಕ್ಕಂಥ RINL ಕಾರ್ಖಾನೆ. ಕೇಂದ್ರ ಸರ್ಕಾರವನ್ನು, ಪ್ರಧಾನಮಂತ್ರಿಗಳನ್ನು, ಆರ್ಥಿಕ ಸಚಿವರ ಒಂದು ಒಪ್ಪಿಸ್ತಕ್ಕಂಥ ವಿಷಯದಲ್ಲಿ ಯಶಸ್ಸನ್ನೇನು ಕಂಡಿದ್ದೇವೆ. ಈಗಾಗಲೇ ಕಳೆದ 7-8 ತಿಂಗಳಿಂದ ಆ ಕಾರ್ಖಾನೆ ಪ್ರಾರಂಭ ಮಾಡಿ ಇವತ್ತು ದಿನಕ್ಕೆ 21 ಮೆಟ್ರಿಕ್ ಟನ್ ಸ್ಟೀಲನ್ನು ನಾವು ಉತ್ಪಾದನೆಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟ್ನಲ್ಲೂ ಮುಂದಿನ ಈ ಒಂದು ಹೊಸ ವರ್ಷ ಏನಿದೆ, ಇವತ್ತು ಜನವರಿ ತಿಂಗಳಿನಲ್ಲಿದ್ದೇವೆ ಬುದ್ಧಿಯವರೇ, ಇನ್ನೊಂದು 2-2.5 ತಿಂಗಳಿನಲ್ಲಿ ಒಂದು ದೊಡ್ಡ ಕಾಯಕಲ್ಪವನ್ನು ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟ್ಗೆ ನಾವು ಕೊಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ಇವತ್ತು ಈ ಒಂದು ತರಳಬಾಳು ಹುಣ್ಣಿಮೆಯ ಒಂದು ಮಹೋತ್ಸವವನ್ನು ತಾವೇನು ಆಚರಣೆ ಮಾಡ್ತಾ ಇದ್ದೀರಿ. ಹಲವಾರು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕೃಷಿ ಮೇಳ, ಮಕ್ಕಳಿಗೆ ಒಂದು ಕ್ರೀಡೆಯಲ್ಲಿ ಆಸಕ್ತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳು, ಹಲವಾರು ರೀತಿಯ ಪ್ರವಚನಗಳನ್ನು ಈ ಒಂದು ವೇದಿಕೆಯ ಮುಖಾಂತರ ಮುಂದಿನ 3 ದಿನಗಳಲ್ಲಿ ತಮ್ಮ ಒಂದು ಸಮ್ಮುಖದಲ್ಲಿ ಏನು ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ತಮ್ಮ ಈ ಒಂದು ಸೂಚನೆ ಏನಿದೆ, ನಮಗೇನು ಸಲಹೆ ಕೊಟ್ಟಿದ್ದೀರಿ, ಆ ಸಲಹೆಯನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ರಲ್ಲಿ ಪ್ರಾಮಾಣಿಕವಾಗಿ ನಿಮ್ಮ ಮಾತಿಗೆ ನಾವು ಗೌರವವನ್ನು ಸಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಈ ಒಂದು ಸಭೆಯಲ್ಲಿ ಪರಮ ಪೂಜ್ಯರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಪರಮಪೂಜ್ಯರು ಸೂಕ್ಷ್ಮವಾಗಿ ಹೇಳಿದರು, ಈ ಒಂದು ಗ್ಯಾರಂಟಿಗಳ ಬಗ್ಗೆ ನಾನು ಇಲ್ಲಿ ಮಾತನಾಡಬಾರ್ದು, ಅದೆಲ್ಲವನ್ನು ಅದರ ಅವಶ್ಯಕತೆಯೂ ಇಲ್ಲ ನನಗೆ. ನಮ್ಮ ರೈತರ ಬದುಕೇನಾಗಿದೆ, ಬಹುಶಃ ನಮ್ಮ ದಾವಣಗೆರೆಯಲ್ಲಿ ಮೆಕ್ಕೆಜೋಳ ಬೆಳೆದ್ರಿ, ಮೆಕ್ಕೆಜೋಳ ಈ ಬಾರಿ ಸ್ವಲ್ಪ ನಿಮ್ಮ ನಿರೀಕ್ಷೆಗಿಂತ ದೊಡ್ಡ ಮಟ್ಟದಲ್ಲಿ ಬೆಳೆಯನ್ನು ನೀವು ಬೆಳೆದಂಥದ್ದೇನಿದೆ, ಮಾರಾಟ ಮಾಡಲಿಕ್ಕೆ ಒಂದು ತಿಂಗಳುಗಳ ಕಾಲ ಧರಣಿ ಕೂರಬೇಕಾಯಿತು ನಮ್ಮ ರೈತರು. ಅದು ಪರಮಪೂಜ್ಯ ಸ್ವಾಮೀಜಿಯವರ ಗಮನಕ್ಕೆ ಯಾತಿಗೆ ತರ್ತೀನಿ ಅಂದರೆ, ಪರಮಪೂಜ್ಯರು ಪ್ರತಿ ವಾರದಲ್ಲಿ ಒಂದು ದಿನ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಸೆಂಟ್ರ್ ಪೇಜ್ ಆರ್ಟಿಕಲ್ಲು ಪರಮಪೂಜ್ಯ ಸ್ವಾಮೀಜಿಯವರದ್ದು ಬರುತ್ತೆ. ಅದರಲ್ಲಿ ನಮ್ಮಂಥ ಜನಪ್ರತಿನಿಧಿಗಳಿಗೆ, ಜನಸಾಮಾನ್ಯರಿಗೆ ಬದುಕನ್ನು ಯಾವ ರೀತಿ ನೀವು ನಿಮ್ಮ ನಡವಳಿಕೆಯಲ್ಲಿ ಅಳವಡಿಸ್ಕೋಬೇಕು ಅಂತಕ್ಕಂಥದ್ದು, ಸಮಾಜದಲ್ಲಿ ಇರ್ತಕ್ಕಂಥ ಹಲವಾರು ನ್ಯೂನ್ಯತೆಗಳ ಬಗ್ಗೆ ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರ ಒಂದು ದೊಡ್ಡ ಮಟ್ಟದ ಜ್ಞಾನವನ್ನು ಏನು ಹೊಂದಿದ್ದಾರೆ, ಅನುಭವದ ಮಾತುಗಳನ್ನು ಅವ್ರೇನು ಹೇಳ್ತಾರೆ, ಇವತ್ತು ಅವ್ರು ಹೇಳ್ತಕ್ಕಂಥ ಮಾತುಗಳನ್ನು ನಾವು 10% ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಬಹುಶಃ ಇವತ್ತು ಈ ನಾಡಿನಲ್ಲಿ ಇರ್ತಕ್ಕಂಥ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ದೊರಕುತ್ತೆ. ನನ್ನ ಅಭಿಪ್ರಾಯ ಇದೆ. ಯಾವ ಮೆಕ್ಕೆಜೋಳವನ್ನು ಖರೀದಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಈ ಸರ್ಕಾರದಲ್ಲಿ ನಾವು ಕಾಣಲಿಲ್ಲ. ಹಲವಾರು ರೀತಿಯಲ್ಲಿ ಕೇಂದ್ರ ಸರ್ಕಾರದ ಮೇಲೆ ಕಾರಣಗಳನ್ನು ಕೊಟ್ಟರು, ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದೇವೆ ಎಂದರು. ಇಲ್ಲಿ ಸರ್ಕಾರದ, ರಾಜ್ಯ ಸರ್ಕಾರಗಳ ಜವಾಬ್ದಾರಿ ಕೇಂದ್ರ ಸರ್ಕಾರದಿಂದ ಆಯಾ ವರ್ಷದಲ್ಲಿ ಒಂದು MSPಯ ದರವನ್ನೇ ನಿಗದಿ ಮಾಡಿರ್ತಾರೆ. ಅದಕ್ಕಿಂತ ಬೆಲೆ ಕುಸಿತ ಆದಾಗ ರಾಜ್ಯ ಸರ್ಕಾರ ಇಂಟರ್ಫಿಯರ್ ಆಗಿ ರೈತರ ನೆರವಿಗೆ ಬಂದು ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿ ಆ ಒಂದು ಬೆಳೆಯನ್ನು ಖರೀದಿ ಮಾಡಿ ಎಷ್ಟು ಹಣವನ್ನು ರಾಜ್ಯ ಸರ್ಕಾರ ಆ MSP ದರದವನ್ನು ಏನು ಒಂದು ನಾವು ಆ ಹಣವನ್ನು ಕೊಡಬೇಕಾಗ್ತದೆ, ಯಾವ ಹಣವನ್ನು ಖರ್ಚು ಮಾಡಿರ್ತಾರೆ ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಅರ್ಜಿ ಹಾಕಬೇಕು, ಹಣವನ್ನು ಕೊಡ್ತಾರೆ ಅವರು. ಆದರೆ ಇವರು ಖರೀದಿ ಕೇಂದ್ರವನ್ನೇ ಮಾಡಲಿಲ್ಲ. ಹಲವಾರು ಭಾಗದಲ್ಲಿ ನಮ್ಮ ರೈತರು ಬೆಳೆದಂಥ ಬೆಳೆ ಹೊಲದಲ್ಲೇ ನೆಟ್ಟಿದ್ರಿ, ಮೆಕ್ಕೆಜೋಳ ಹಲವಾರು ಭಾಗದಲ್ಲಿ ಬೆಂಕಿಗೆ ಲಕ್ಷಾಂತರ ರೂಪಾಯಿ ಇವತ್ತು ಆಹುತಿ ಆಗಿರ್ತಕ್ಕಂಥ ವಿಷಯಗಳನ್ನು ಮಾಧ್ಯಮಗಳಲ್ಲಿ ಗಮನಿಸಿದ್ದೇವೆ. ಇದು ಇವತ್ತು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಜನಪರವಾದಂಥ ಆಡಳಿತ ಏನಿದೆ. ಪರಮ ಪೂಜ್ಯರು ನಾನು ಈ ವೇದಿಕೆಗೆ ಬಂದಾಗ ಒಂದು 4 ಪೇಜಿನ ಒಂದು ಲೇಖನವನ್ನು ನೋಡಿದೆ ನಾನು. ಪರಮ ಪೂಜ್ಯರು ಬಿಸಿಲು ಬೆಳದಿಂಗಳು ಅಂತಕ್ಕಂಥದ್ರಲ್ಲಿ ಭೂ ಒಡೆಯನಾದ ರೈತರು ಕೈಗಾರಿಕೋದ್ಯಮಿಗಳ ಹಾಳಾಗದಿರಲಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಗುಲಾಮರಾಗಬೇಡಿ, ನೀವು ಹಾಳಾಗಬೇಡಿ ಅವರಿಗೆ ಅಂತಕ್ಕಂಥ ವಿಷಯಗಳನ್ನು ಯಾವ ಒಂದು ಹಿನ್ನೆಲೆಯಲ್ಲಿ, ಸಂವಿಧಾನದ ಒಂದು ಹಿನ್ನೆಲೆಯಲ್ಲಿ ಒಂದು ಮನಮುಟ್ಟತಕ್ಕಂಥ ರೀತಿಯಲ್ಲಿ ನಮ್ಮ ರೈತರಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ರಲ್ಲಿ ದೇಶದ ಒಂದು ಕೈಗಾರಿಕೆಗಳಿಗೆ ನಾವು ಪ್ರೋತ್ಸಾಹ ಕೊಡಬೇಕು ಅಂತೇಳಿ ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ವಿಷಯದಲ್ಲಿ ಯಾವ್ಯಾವ ರೀತಿಯಲ್ಲಿ ಅಂತಿಮವಾಗಿ ರೈತರ ಬದುಕನ್ನು ನಾವು ಅತ್ಯಂತ ಕಡೆಗಣಿಸಿದ್ದೇವೆ ಅಂತಕ್ಕಂಥ ಹಲವಾರು ಮಾಹಿತಿಗಳನ್ನು ಇದರಲ್ಲಿ ಬರೆದಿದ್ದೇನೆ ಪರಮ ಪೂಜ್ಯ ಸ್ವಾಮೀಜಿಯವರು. ಇವತ್ತು ನಾನು ಹೇಳ್ತಕ್ಕಂಥದ್ದು, ಒಂದು ಕಡೆ ದೇಶ ದಾಪುಗಾಲಿನಲ್ಲಿ ನಾವು ವೇಗವಾಗಿ ಬೆಳೀತಾ ಇದ್ದೇವೆ. ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇವತ್ತು ನಮ್ಮ ದೇಶ ಆರ್ಥಿಕವಾಗಿ ಬಲಾಢ್ಯವಾಗಿ ಮೂರನೇ ಸ್ಥಾನಕ್ಕೆ ಬರ್ತಕ್ಕಂಥ ಎಲ್ಲ ರೀತಿಯ ಒಂದು ಗುರಿಯನ್ನು ನಾವು ಮುಟ್ತಾ ಇದ್ದೇವೆ. ಇದು ಒಂದು ಕಡೆ. ಒಂದು ಕಡೆ ಈ ರೀತಿಯ ಒಂದು ವಾತಾವರಣವನ್ನು ನಾವೇನು ಕಾಣ್ತಾ ಇದ್ದೇವೆ. ನಾನು ಒಂದು ನನ್ನ ಹೃದಯದಲ್ಲಿರ್ತಕ್ಕಂಥ ಕೆಲವು ನೋವಿನ ಹಿನ್ನೆಲೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾವೆಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದಂಥವ್ರು, ನಾವು ಹಳ್ಳಿಯ ಸೊಗಡನ್ನು ಚಿಕ್ಕ ಮಕ್ಕಳಿಂದ ಅನುಭವಿಸಿ ಬಂದಿರತಕ್ಕಂಥವ್ರು. ಇವತ್ತು ಸಮಾಜ ಎಲ್ಲಿಗೆ ನಾವು ಹೋಗ್ತಾ ಇದ್ದೇವೆ? ನಾವು ಬೆಳಗ್ಗೆ ಎದ್ದು ಏನಾದರೂ ನಮ್ಮ ಟಿವಿಗಳಲ್ಲಿ, ಪತ್ರಿಕೆಗಳಲ್ಲಿ ವಿಷಯವನ್ನು ನಾವು ಏನು ನಡೀತಿದೆ ರಾಜ್ಯದಲ್ಲಿ ಅಂತಕ್ಕಂಥದ್ದನ್ನು ನಾವು ತಿಳ್ಕೋಬೇಕು ಅಂತಕ್ಕಂಥದ್ದಕ್ಕೆ ಹೋದರೆ ಒಂದು ಒಳ್ಳೆಯ ಸುದ್ದಿಗಳನ್ನು ಬೆಳಗ್ಗೆ ಎದ್ದರೂ ನಾವು ನೋಡಲ್ಲ ಗುರುಗಳೇ. ಇವತ್ತು ಯಾವೊಂದು ನಮ್ಮ ಸಂಸ್ಕೃತಿ, ನಮ್ಮ ದೇಶದಲ್ಲಿ ಒಡ ಹುಟ್ಟಿದವರು ಅಂತಕ್ಕಂಥ ತಂದೆ ತಾಯಂದಿರು, ಅಣ್ಣ ತಮ್ಮಂದಿರು, ಸಹೋದರ ಸಹೋದರಿಯರ ಬಾಂಧವ್ಯವನ್ನು ನಾವೇನು ನೋಡ್ತಾ ಇದ್ವು, ಅದು ಎಲ್ಲೋ ಒಂದು ಕಡೆ ನಶಿಸಿ ಹೋಗ್ತಾ ಇದೆ. ಇದು ನನಗೆ ಅತ್ಯಂತ ಚಿಂತೆಯನ್ನು ಉಂಟು ಮಾಡಿರ್ತಕ್ಕಂಥದ್ದು. ಯಾವೊಂದು ನಾವು ಚಿಕ್ಕ ಮಕ್ಕಳಿದ್ದಾಗ ನೋಡ್ತಾ ಇದ್ವು, ನಾವು ಎಲ್ಲ ಒಟ್ಟಾಗಿ ಒಂದು ಕುಟುಂಬಗಳಲ್ಲಿ 30, 35, 40 ಜನ ಇರ್ತಕ್ಕಂಥ ಕುಟುಂಬದಲ್ಲಿ ಒಟ್ಟಾಗಿ ನಾವು ಊಟ ಮಾಡ್ತಾಯಿದ್ವು. 6 ಗಂಟೆಗೆ ನಿದ್ದೆ ಮಾಡ್ತಿದ್ವು, ಬೆಳಗ್ಗೆ 5 ಗಂಟೆಗೆ ಎದ್ದು ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ವು. ಅಂಥ ದಿನಗಳನ್ನು ನಾವು ನೋಡಿದ್ವಿ. ನಮ್ಮ ಮಕ್ಕಳುಗಳನ್ನು ನೋಡೋಕ್ಕೆ ಸಾಧ್ಯ ಇಲ್ಲ ಈಗಿನ ದಿನಗಳಲ್ಲಿ. ಇವತ್ತು ಅಂಥ ಒಂದು ದಿನಗಳಲ್ಲಿ ಯಾವುದೇ ರೀತಿಯ ಒಂದು ಮೂಲಭೂತ ಸೌಕರ್ಯಗಳಿರಲಿಲ್ಲ, ವಿದ್ಯುತ್ ಶಕ್ತಿ ಇರಲಿಲ್ಲ, ಹಳ್ಳಿಗೆ ರಸ್ತೆಗಳಿರಲಿಲ್ಲ, ಕುಡಿಯೋ ನೀರಿಲ್ಲ. ಅಂಥ ದಿನಗಳಲ್ಲಿ ನೆಮ್ಮದಿಯಿಂದ ಪ್ರತಿ ಹಳ್ಳಿಯಲ್ಲಿ ಜೀವನವನ್ನು ನಾವು ನೋಡ್ತಾ ಇದ್ವಿ. ಆದರೆ ಇವತ್ತು ಎಲ್ಲ ರೀತಿಯ ಸೌಕರ್ಯಗಳನ್ನು ನಾವು ಇವತ್ತು ಪಡೆದಿದ್ದೇವೆ. ನೆಮ್ಮದಿ ಅಂತಕ್ಕಂಥದ್ದನ್ನು ಇವತ್ತು ನಾವು ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಕಾಣದೇ ಇರತಕ್ಕಂಥ ಒಂದು ವಾತಾವರಣವನ್ನು ನೋಡ್ತಾ ಇದ್ದೇವೆ. ಇವತ್ತು ಇದೆಲ್ಲವನ್ನು ಸರಿಪಡಿಸಬೇಕಾದ್ರೆ ಸಮಾಜದಲ್ಲಿರ್ತಕ್ಕಂಥ ಬಾಂಧವ್ಯದ ಒಂದು ಸಂಪೂರ್ಣ ನಶಿಸಿ ಹೋಗ್ತಿರ್ತಕ್ಕಂಥ ಜನ್ಮ ಕೊಟ್ಟಂಥ ತಂದೆ ತಾಯಂದಿರ ಬಗ್ಗೆ ಮಕ್ಕಳು ಹೊಂದಿರತಕ್ಕಂಥ ಅವರ ನಡವಳಿಕೆಗಳು ಇವತ್ತು ಪ್ರತಿನಿತ್ಯ ಆ ಸಾವು ಈ ಸಾವು, ಅಲ್ಲಿ ಈ ರೀತಿಯಾಗಿದೆ ಇಲ್ಲಿ ಈ ರೀತಿಯಾಗಿರ್ತಕ್ಕಂಥ ಕೆಟ್ಟ ಸುದ್ದಿಗಳನ್ನು ನಾವೇನು ಕಾಣ್ತಾ ಇದ್ದೇವೆ, ಅದನ್ನು ಇವತ್ತು ಸರಿಪಡಿಸಬೇಕಾದಂಥ ಅನಿವಾರ್ಯತೆ ಮುಂದಿನ ದಿನಗಳಲ್ಲಿ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಮ್ಮ ಅವತ್ತಿನ ದಿನಗಳೇ ಚೆನ್ನಾಗಿತ್ತೇನೋ ಅಂತಕ್ಕಂಥದ್ದು ನನ್ನ ಭಾವನೆ ಗುರುಗಳೇ. ಇವತ್ತು ಈ ಸಮಾಜವನ್ನು ತಿದ್ದಿ ಸರಿಪಡಿಸಲಿಕ್ಕೆ ಸರ್ಕಾರಗಳಿಂದ ಸಾಧ್ಯ ಇಲ್ಲ. ಸರ್ಕಾರಗಳು ಯಾವ ರೀತಿ ನಡೀತಾ ಇದ್ದಾವೆ ಅಂತಕ್ಕಂಥದ್ದನ್ನು ಈಗಿನ ಕಳೆದ 2.5 ವರ್ಷದಿಂದ ತಾವೆಲ್ಲ ನೋಡ್ತಾ ಇದ್ದೀರಿ. ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು, ಮಂತ್ರಿಗಳು ಯಾವ ರೀತಿಯಲ್ಲಿ ಜನತೆಯ ಬಗ್ಗೆ ಯಾವ ಭಯಭಕ್ತಿ ಇಲ್ಲದೆ ಇವತ್ತು ದಾರಿ ತಪ್ಪಿ ಹೋಗ್ತಾ ಇದ್ದೇವೆ. ಇದನ್ನು ಸರಿಪಡಿಸ್ತಕ್ಕಂಥ ಕೆಲಸ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಸಮಾಜದ ಯಾವೊಂದು ಹಲವಾರು ಮಠಮಾನ್ಯಗಳು ಒಂದು ಒಳ್ಳೆಯ ದಿಕ್ಕಿನಲ್ಲಿ ಹಿಂದಿನ ದಿನಗಳಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಸಮಾಜವನ್ನು ಕಟ್ಟತಕ್ಕಂಥದ್ರಲ್ಲಿ ದೊಡ್ಡ ಕೊಡುಗೆಯನ್ನು ಹಲವಾರು ಕ್ಷೇತ್ರಗಳಲ್ಲಿ ಕೊಟ್ಟಿದ್ದೀರಿ. ಅದು ಪುನಃ ಈ ದೇಶದಲ್ಲಿ ಪುನಃ ಪ್ರಾರಂಭ ಆಗ್ತದೆ. ಅದು ಬೇರೆ ರೀತಿ ಅಪಾರ್ಥ ಮಾಡ್ಕೊಳ್ಳೋದಕ್ಕೂ ಬೇಡ ಅಂತಕ್ಕಂಥದ್ದು ನನ್ನ ಭಾವನೆ. ಪ್ರತಿನಿತ್ಯ ನಿಮ್ಮ ಹಳ್ಳಿಗಳಲ್ಲಿ ನೋಡ್ತಾ ಇದ್ದೀರಿ ಯಾವ ರೀತಿಯ ಬದುಕನ್ನು ನಾವು ಕಾಣ್ತಾ ಇದ್ದೇವೆ, ಆ ಬದುಕನ್ನು ಕಳ್ಕೊತಾ ಇದ್ದೇವೆ. ಅದನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರಗಳು ನಾವೇನು ನಮ್ಮಲ್ಲಿ ವೈಫಲ್ಯತೆಯನ್ನು ಕಾಣ್ತಾ ಇದ್ದೇವೆ, ಇವತ್ತು ಆ ಒಂದು ವೈಫಲ್ಯತೆಯನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಬಹುಶಃ ತರಳಬಾಳು ಕ್ಷೇತ್ರ ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಒಂದು ಕ್ಷೇತ್ರದಲ್ಲಿ, ಈ ಒಂದು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ತಂದೆ ತಾಯಂದಿರು, ಈ ಮಠದ ಭಕ್ತರೇನಿದ್ದೀರಿ, ಕೋರ್ಟು ಕಚೇರಿಗಳಿಗೆ ಹೋಗ್ತಕ್ಕಂಥದ್ದು ಬಹುಶಃ ಬೇರೆ ಕಡೆ ಹೋಲಿಕೆ ಮಾಡಿದಾಗ ಕಡಿಮೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ತಿಳಿದಿರ್ತಕ್ಕಂಥ ಮಾಹಿತಿ, ಏನಾದರೂ ಹಳ್ಳಿಗಳಲ್ಲಿ ಸಮಸ್ಯೆಗಳು ಉದ್ಭವ ಆದರೆ, ಕುಟುಂಬಗಳಲ್ಲಿ ಏನಾದರೂ ಒಂದು ಭಿನ್ನಾಭಿಪ್ರಾಯಗಳು ಮೂಡಿದ್ರೆ ಅದಕ್ಕೆ ಒಂದು ಆ ಭಿನ್ನಾಭಿಪ್ರಾಯಗಳನ್ನು ಸರಿಪಡಿಸ್ತಕ್ಕಂಥದ್ದು, ಸಮಸ್ಯೆಗಳನ್ನು ಸರಿಪಡಿಸ್ತಕ್ಕಂಥದ್ದು ತರಳಬಾಳು ಕ್ಷೇತ್ರದಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರಿಂದ ದೊಡ್ಡ ಮಟ್ಟದಲ್ಲಿ ನಿಮ್ಮ ತಿಳುವಳಿಕೆಯನ್ನು ಮೂಡಿಸ್ತಕ್ಕಂಥದ್ರಲ್ಲಿ ನಿಮಗೆ ಏನು ಒಂದು ದೊಡ್ಡ ಶಕ್ತಿಯಾಗಿ ನಿಮ್ಮ ಬದುಕನ್ನು ಸರಿಪಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಈ ಕ್ಷೇತ್ರದಲ್ಲಿ. ಅದು ನಿಜಕ್ಕೂ ಅಭಿನಂದನೀಯವಾದಂಥ ಕಾರ್ಯಕ್ರಮ. ಪರಮ ಪೂಜ್ಯರ ಜವಾಬ್ದಾರಿ ಇವತ್ತು ಈ ಸಮಾಜವನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಹೆಚ್ಚಿನ ಒಂದು ಅವರ ಒಂದು ಪ್ರಭಾವ ಏನಿದೆ, ಆ ಪ್ರಭಾವದ ಮುಖಾಂತರ ಈ ನಾಡಿನಲ್ಲಿ ಯಾವ ಕುವೆಂಪು ಅವರ ಬಗ್ಗೆ ಇವತ್ತೇನು ಇಟ್ಟಿದ್ದೀರಿ ಹೆಸರನ್ನ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥದ್ದನ್ನು ನಾವೇನು ನೋಡ್ತೇವೆ. ಪ್ರತಿಯೊಂದು ಹಳ್ಳಿಗಳು, ಪ್ರತಿಯೊಂದು ಕುಟುಂಬಗಳು ಸುಖ ಶಾಂತಿ ನೆಮ್ಮದಿಯಿಂದ ಬದುಕ್ತಕ್ಕಂಥ ಒಂದು ವಾತಾವರಣ ನಮಗೆ ಮೊದಲು ಬೇಕಿರ್ತಕ್ಕಂಥದ್ದು. ಇವತ್ತು ಹಣದ ಕೊರತೆ ಇಲ್ಲ, ನಮಗೆ ಹಣದ ಕೊರತೆ ಇಲ್ಲ, ಆರ್ಥಿಕವಾಗಿ ಸದೃಢವಾಗಿ ಬೆಳೀತಾ ಇದ್ದಾರೆ. ಆದರೆ ನಮ್ಮ ಮೂಲ, ನಮ್ಮ ಕುಟುಂಬಗಳ ಒಂದು ಬಾಂಧವ್ಯ ಅದು ನಶಿಸಿ ಹೋಗ್ತಾ ಇರ್ತಕ್ಕಂಥದ್ದನ್ನು ಸರಿಪಡಿಸಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ. ಆ ನಿಟ್ಟಿನಲ್ಲಿ ಭಗವಂತ ಎಲ್ಲ ಕುಟುಂಬಗಳಲ್ಲಿ ಅನ್ಯೋನ್ಯತೆ ಅಂತಕ್ಕಂಥದ್ದನ್ನು ಪುನಃ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದಕ್ಕೆ ನಿಮ್ಮ ಹೃದಯಕ್ಕೆ ಭಗವಂತ ಎಲ್ಲ ರೀತಿಯ ಪ್ರಭಾವ ಬೀರಲಿ. ಪರಮ ಪೂಜ್ಯರಿಂದ ಈ ಸಮಾಜ ಸರಿಪಡಿಸ್ತಕ್ಕಂಥದ್ದಕ್ಕೆ ಇವತ್ತು ಅವರು ಏನು ಹಲವಾರು ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪ್ರತಿ ವರ್ಷ ಈ ತರಳಬಾಳು ಹುಣ್ಣಿಮೆಯ ಕಾರ್ಯಕ್ರಮದ ಮುಖಾಂತರ ಈ ರಾಜ್ಯದಲ್ಲಿ ಸುಮಾರು 76 ವರ್ಷಗಳಾಯ್ತು ಬುದ್ಧಿ, 76 ವರ್ಷಗಳಿಂದ ನಿರಂತರವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಜನತೆಯಲ್ಲಿ ತಿಳುವಳಿಕೆ ಮೂಡಿಸ್ತಕ್ಕಂಥ ಕೆಲಸವನ್ನೇನು ಮಾಡ್ತಾ ಇದ್ದಾರೆ. ಪರಮ ಪೂಜ್ಯರಿಗೆ ನನ್ನ ಗೌರವಪೂರ್ವಕವಂತ ವಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಪರಮ ಪೂಜ್ಯರ ಅನುಮತಿಯೊಂದಿಗೆ ನಾನು ಪುನಃ ಬೆಂಗಳೂರಿಗೆ ಹೋಗಬೇಕಾದಂಥ ಅನಿವಾರ್ಯತೆಯಿಂದ ಇವತ್ತು ನಾನು ಮೊದಲು ಮಾತನಾಡ್ತೀನಿ ಅಂತ ಪರಮ ಪೂಜ್ಯರ ಅನುಮತಿಯನ್ನೇನು ಪಡೆದಿದ್ದೇನೆ. ನಿಮ್ಮೆಲ್ಲರಲ್ಲಿ ಕ್ಷಮೆ ಕೋರ್ತೇನೆ. ಈ ಒಂದು ಕಾರ್ಯಕ್ರಮ 3 ದಿನ ಉತ್ತಮವಾದಂಥ ರೀತಿಯಲ್ಲಿ ನಡೀಲಿ ಅಂತಕ್ಕಂಥದ್ದು ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ, ಕೇಂದ್ರ ಉಕ್ಕು ಹಾಗೂ ಬೃಹತ್ ಕೈಗಾರಿಕಾ ಸಚಿವರು, ಭಾರತ ಸರ್ಕಾರ, ನವದೆಹಲಿ ಇವರಿಗೆ ಧನ್ಯವಾದಗಳು. ಈಗ ಶರಣ ಗೋವಿಂದ್ ಕಾರಜೋಳ್, ಶ್ರೀಮಠದ ಸದ್ಭಕ್ತರು, ಜನಾನುರಾಗಿಗಳು ಆಗಿರುವ ಶ್ರೀಯುತ ಗೋವಿಂದ್ ಕಾರಜೋಳ್ರವರು ಕರ್ನಾಟಕದ ಸರ್ಕಾರದ ಮಧ್ಯಮ ನೀರಾವರಿ ಜಲ ಸಂಪನ್ಮೂಲ ಸಚಿವರಾಗಿ, ಕರ್ನಾಟಕ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರಾಗಿ, ಬಿಜೆಪಿಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರಾಗಿ, BS ಯಡಿಯೂರಪ್ಪನ ಸಚಿವ ಸಂಪುಟದಲ್ಲಿ ಲೋಕೋಪಯೋಗಿ ಇಲಾಖೆ ಮತ್ತು ಸಮಾಜ ಕಲ್ಯಾಣ ರಾಜ್ಯ ಸಚಿವರಾಗಿ, ಕರ್ನಾಟಕದ ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರುತ್ತಾರೆ. ಪ್ರಸ್ತುತ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಅವಿರತವಾಗಿ ಶ್ರಮಿಸುತ್ತಿರುವ ಶ್ರೀಯುತರು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿಸಿಕೊಳ್ತೇನೆ.
Taralabalu Hunnime Mahotsava.